ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಸಂದೀಪ್ ಭರಣಿ ಅವರ ನೇತೃತ್ವದಲ್ಲಿ ಕಲಬುರಗಿ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಬಡ ರೋಗಿಗಳಿಗೆ ಅನ್ನ ಸಂತರ್ಪಣೆ, ಹಣ್ಣು ಹಂಪಲು ಜೊತೆಗೆ ನೀರಿನ ಬಾಟಲಿ, ಬಾಳೆಹಣ್ಣು ಉಚಿತವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಕಲಬುರಗಿ ಜಿಲ್ಲೆಯಲ್ಲಿ ಮ- ಮಳೆ ಪ್ರವಾಹ ಹೆಚ್ಚಾಗಿದ್ದರಿಂದ ಬಡ ರೋಗಿಗಳ ಸಂಬಂಧಿಕರು ಒಂದು ಹೊತ್ತಿನ ಊಟಕ್ಕಾಗಿ ಪರದಾಡುತ್ತಿದ್ದಾರೆ. ಹೀಗಾಗಿ ನನ್ನ ಕಡೆಯಿಂದ ಇದೊಂದು ಸಣ್ಣ ಸಹಾಯ ಮಾಡುತ್ತಿದ್ದೀನಿ. ಜಿಲ್ಲಾ ಆಡಳಿತ ಕೂಡ ಬಡ ರೋಗಿಗಳಿಗೆ ಸಹಾಯ ಮಾಡಬೇಕು ಎಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಸಂದೀಪ್ ಭರಣಿ ಅವರು ಹೇಳಿದರು.
ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿ ನಗರದ ಇವತ್ತು ಜಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು ಬಡ ರೋಗಿಗಳು ಏನಪ್ಪಾ ಅಂತಂದ್ರ ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆ ಪ್ರವಾಹ ಏನಪ್ಪಾ ಅಂದ್ರೆ ದಿನಕ್ಕೆ ದಿನ ದಿನಕ್ಕೆ ದಿನ ಹೆಚ್ಚಿಗಾಗ್ತಾ ಇದೆ. ಆದ ಕಾರಣ ಇವತ್ತು ನಾವು ಕಲಬುರಗಿ ನಗರದಲ್ಲಿ ಒಂದಿಷ್ಟು ಬಡ ರೋಗಿಗಳು ತಮ್ಮ ಏನಪ್ಪಾ ಅಂದ್ರೆ ಹಳ್ಳಿಗಳಿಗೆ ಹೋಗುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂತಂದ್ರೆ ಇವತ್ತು ಕಲಬುರಗಿದಲ್ಲಿ ಏನಪ್ಪಾ ಅಂದ್ರೆ ಜಿಲ್ಲೆಯಲ್ಲಿ ಸುಮಾರು ಹಳ್ಳಿಗಳು ಏನಪ್ಪಾ ಅಂದ್ರೆ ಮುಳುಗುವಂತದ್ದು ಎಲ್ಲ ಕಣ್ಣಿಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಇವತ್ತು ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ನಾವು ಒಂದು ಸಂಘಟನೆ ಪರವಾಗಿ ಇವತ್ತು ಒಂದು ವಿಚಾರ ಮಾಡಿ ಇವತ್ತೇನಪ್ಪ ಅಂದ್ರೆ ಕಲಬುರಗಿಯಿಂದ ಇವತ್ತೇನಂದ್ರೆ ಸುತ್ತಮುತ್ತ ಹಳ್ಳಿಗಳೇನಪ್ಪ ಅಂದ್ರೆ ಜನರು ಇಲ್ಲಿ ಕಲಬುರಗಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಪರದಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಸಂಘಟನೆ ವತಿಯಿಂದ ಇವತ್ತು ಅನ್ನದಾನ ಕಾರ್ಯಕ್ರಮ ಆಗಿರ್ಬೋದು, ಹಾಗೂ ಒಂದು ಒಳ್ಳೆ ಶುದ್ಧ ನೀರಿನ ಬಾಟಲ್ಗಳಾಗಿರ್ಬೋದು, ಹಾಗೂ ಒಂದು ಹಣ್ಣು ಹಂಪಲ ಬಾಳೆಹಣ್ಣು ಕೂಡ ಇವತ್ತು ಜೊತೆಗಾಗಿ ಇವತ್ತು ಇಲ್ಲಿ ಮತ್ತು ಬ- ಬಡ ಜನರಿಗೆ ಏನಪ್ಪಾ ಅಂದ್ರೆ ಸಹಾಯ ಮಾಡುವಂತ ಒಂದು ಕೆಲಸ ಮಾಡಿದ್ದೇವೆ. ಇವತ್ತು ಯಾಕೆ ಮಾಡಿದೀವಪ್ಪ ಅಂತಂದ್ರೆ ಇವತ್ತು ಜಿಲ್ಲಾಡಳಿತ ಇವತ್ತು ಕಲಬುರಗಿಯಲ್ಲಿ ಏನಪ್ಪಾ ಅಂದ್ರೆ ಬಡ ಜೋಗಿ ರೋಗಿಗಳು ಏನಪ್ಪಾ ಅಂದ್ರೆ ಸತ್ತು ಹೋಗಿ ಮತ್ತೆ ಬದುಕು ಬಂದಂಗೆ ಆಗಿದೆ ಇಲ್ಲಿ. ಇವತ್ತು ನಮ್ಮ ಒಂದು ಒಳ್ಳೆಯ ಒಂದು ರಾಜಕಾರಣಿಗಳಾಗಿರ್ಬೋದು, ಒಂದು ದೊಡ್ಡ ವ್ಯಕ್ತಿಗಳು ಇಲ್ಲಿ ಯಾವುದೇ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬರಲ್ಲ, ಇಲ್ಲಿ ಬರೋದೆಲ್ಲ ಗರೀಬರು ಜನರೇ ಬರ್ತಾರ. ಅದಕ್ಕೆ ನಾವು ಇವತ್ತು ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ಸಂದೇಶ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇವತ್ತು ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಇವತ್ತು ಏನಪ್ಪಾ ಅಂತಂದ್ರೆ ಬ್ರಿಡ್ಜ್ಗಳಾಗಿರ್ಬೋದು, ಒಂದು ಹಳ್ಳಗಳಾಗಿರ್ಬೋದು, ಮನೆಗಳೆಲ್ಲ ಸಂಪೂರ್ಣವಾಗಿ ಜಲವೃತ ಆಗಿದೆ. ಅದಕ್ಕೆ ಅಲ್ಲಿ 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 ಇರ್ತಕ್ಕಂಥ ಒಂದು ನಮ್ಮಂಗೆ ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಯುವಕ ಯುವಕರಾಗಿರ್ಬೋದು, ಅಲ್ಲಿ ಮುಖಂಡರು ಏನಪ್ಪಾ ಅಂದ್ರೆ ಹಳ್ಳಿಗಳಲ್ಲಿ ಗರಿ ಗರೀಬರಿಗೆ ಏನಪ್ಪಾ ಅಂದ್ರೆ ಸಹಾಯ ಮಾಡುವಂತ ಕೆಲಸ ಮಾಡ್ಬೇಕಂತ ಈ ಸಂದೇಶ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಕಲಬುರಗಿ ನಗರದಲ್ಲಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಅಷ್ಟೇ ಅಲ್ಲ, ಇವತ್ತು ಬೇರೆ ಬೇರೆ ಬಸ್ ಸ್ಟ್ಯಾಂಡ್ಗಳಾಗಿರ್ಬೋದು, ಬೇರೆ ಬೇರೆ ಏನಪ್ಪಾ ಗುಡಿ ಗುಂಡಾರಗಳಲ್ಲಿ ಆಗಿರ್ಬೋದು, ಒಂದಿಷ್ಟು ಜನರುಗಳು ಏನಪ್ಪಾ ಅಂದ್ರೆ ಅನ್ನಕ್ಕಾಗಿ ಪರದಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ಜಿಲ್ಲಾಡಳಿತಕ್ಕೆ ಏನಂದ್ರೆ ಈ ಸಂದೇಶ ಹೇಳಕ್ ಇಷ್ಟಪಡ್ತೀನಿ. ತಾವು ಕೂಡ ಒಂದು ಒಂದು ತಂಡವನ್ನು ರಚನೆ ಮಾಡಿಕೆಸಿ ಅಲ್ಲಿ ಗಲ್ ಗರೀಬರಿಗೆ ಏನಪ್ಪಾ ಅಂದ್ರೆ ಒಂದು ಅನ್ನ ಮುಟ್ಟಿಸುವಂತ ಕೆಲಸ ಮಾಡಿ, ಅವ್ರಿಗೆ ಬೆಡ್ಶೀಟ್ಗಳಾಗಿರ್ಬೋದು, ಒಂದು ಯಾವುದೇ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಏನಪ್ಪಾ ಅಂದ್ರೆ ಒಂದು ವಸ್ತುಗಳನ್ನು ಮುಟ್ಟಿಸುವಂತ ಕೆಲಸ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಎಷ್ಟು ಜನಕ್ಕೆ ಇದು ಅನ್ನ ಸಂತರ್ಪಣೆ ಮಾಡ್ತಾ ಇದೆ ಅಂದ್ರೆ
ಇವತ್ತು ನಾವು ಒಂದು ಮುನ್ನೂರು ಜನಗಳಿಗೆ ಏನಪ್ಪಾ ಅಂದ್ರೆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸುಮಾರು ಮುನ್ನೂರು ಜನ ಊಟ ಮಾಡುವಷ್ಟು ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಸ್ವ ಇಚ್ಛೆಯಿಂದ ನಮ್ಮ ಸ್ವಂತ ಖರ್ಚಿನಿಂದ ಏನಪ್ಪಾ ಅಂದ್ರೆ ಇವತ್ತು ಒಂದು ಮುನ್ನೂರು ಜನ ಊಟ ಮಾಡುವಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಒಂದು ಮುನ್ನೂರು ನೀರಿನ ಬಾಟಲ್ ವ್ಯವಸ್ಥೆ ಮಾಡಿದ್ದೇವೆ. ಒಂದು ಮುನ್ನೂರು ಜನರಿಗೆ ಏನಪ್ಪಾ ಅಂದ್ರೆ ಹಣ್ಣು ಹಂಪಲು ಕೊಡುವಂತ ವ್ಯವಸ್ಥೆ ಮಾಡಿದ್ದೇವೆ. ಇವತ್ತು ಒಂದಿಷ್ಟು ಜನರುಗಳು ಏನಪ್ಪಾ ಅಂದ್ರೆ ಬಾಳೆಹಣ್ಣು ಕೊಟ್ಟು ಫೋಟೋ ಶೋ ಪುಟಪ್ ಮಾಡ್ಕೊಂತ ಜನ ಕಲಬುರಗಿ ಜನರಲ್ಲಿ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಇಂಥ ಸಂದರ್ಭದಲ್ಲಿ ಬರ್ ಗಡಿ ಗರೀಬರು ಏನಪ್ಪಾ ಅಂತಂದ್ರೆ ಒಂದು ಕಷ್ಟದಲ್ಲಿ ಇದ್ದಾಗ ಒಂದ್ ಏನಪ್ಪಾ ಅಂದ್ರೆ ಸ್ವ ಇಚ್ಛೆಯಿಂದ ಏನಪ್ಪಾ ಅಂದ್ರೆ ಒಂದು ಅನ್ನದಾನ ಕಾರ್ಯಕ್ರಮ ಆಗಿರ್ಬೋದು, ನಿಮ್ ಕೈಲಾದಷ್ಟು ಏನಪ್ಪಾ ಅಂದ್ರೆ ಸಹಾಯ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಟಿವಿ ಮಾಧ್ಯಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೇನೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ ಬೇರೆ ಜನಕ್ಕೆಲ್ಲ?
ಸರ್, ನಾನು ವಿಚಾರ ಮಾಡಿದೆ, ಎರಡು ದಿನ ಎರಡು ದಿನ ಕುಂತು ನನ್ನ ಮನೆಗೆ ಏನಪ್ಪಾ ಅಂದ್ರೆ ನಾನು ವಿಚಾರ ಮಾಡಿದೆ, ನನ್ಗೆ ಮನೆಯಿಂದ ಬರಕ್ ಹೊರಗಾಗಿಲ್ಲ ಸರ್. ನಾನು ವಿಚಾರ ಮಾಡಿದೆ, ಟಿವಿ ಹಾಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಚಾರ ಮಾಡಿದೆ. ಜನರು ಏನಪ್ಪಾ ಅಂದ್ರೆ ಜಿಮ್ಸ್ ಆಸ್ಪತ್ರೆಯಿಂದ ಊರಿಗೆ ಹೋಗಿ ಬಟ್ಟಿ ಮತ್ತೆ ಏನಪ್ಪಾ ಅಂದ್ರೆ ಬುತ್ತಿ ತರುವಂತ ಕೆಪಾಸಿಟಿ ಇಲ್ಲ ಸರ್. ಯಾಕಂದ್ರೆ ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಹಳ್ಳ ಬ್ರಿಡ್ಜ್ಗಳೆಲ್ಲ ಜಲಾವೃತ ಆಗಿದೆ ಸರ್, ಸಂಪೂರ್ಣವಾಗಿ ಎಲ್ಲ ಹದಿಗೆಟ್ಟು ಹೋಗಿದೆ ಸರ್. ಅದಕ್ಕೆ ನಾನು ಸ್ವ ಇಚ್ಛೆಯಿಂದ ಏನಪ್ಪಾ ಅಂದ್ರೆ ನಾನು ಕೂಡ ಒಂದು ಅನ್ನ ಸಂತರ್ಪಣೆ ಮಾಡ್ಬೋದಲ್ಲ, ನನಗೂ ದೇವರೇನಪ್ಪ ಅಂದ್ರೆ ತಾಕತ್ ಕೊಟ್ಟನಲ್ಲ ಅಂತ ವಿಚಾರ ಮಾಡಿ ಇವತ್ತು ನಾನು ಮಾಡ್ತಾ ಇದ್ದೀನಿ. ನನ್ನ ನೋಡಿಕೆ ನೀವು ಒಂದು ಹತ್ತು ಜನ ಯಾರಿಗಾದ್ರೂ ಒಂದು ಬರೀ ಗರೀಬರಿಗೆ ಏನಪ್ಪಾ ಅಂದ್ರೆ ಸಹಾಯ ಮಾಡುವಂತ ಕೆಲಸ ಮಾಡ್ಬೇಕಂತ ಈ ಟಿ ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಹೆಸರು ಹೇಳ್ಬಿಡ್ರಿ.
ಸಂದೀಪ್ ಭರಣಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.